ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸೊ ಅವರಿಗೆ ಸ್ವಾಗತನ ಕೋರುತ್ತಾ, ಮತ್ತು ಎಲ್ಲ ಸಿಬ್ಬಂದಿಗಳಿಗೂ ಮತ್ತು ಅಧಿಕಾರಿ ಎಲ್ಲ ಡಿಪಾರ್ಟ್ಮೆಂಟ್ ಬಂದಿರೋರಿಗೂ ಸ್ವಾಗತನ ಕೋರುತ್ತಾ ಈ ಸಭೆಯನ್ನು ಶುರು ಮಾಡಬೇಕು ಅಂತ ಮಾನ್ಯರಿಂದ ಪರ್ಮಿಷನ್ ಸರ್.
ಇಲಾಖೆ ಸರ್, ಬಿ ಒ ಬಂದಿಲ್ಲ. ನಾನು ನಾನು ಶಿಕ್ಷಣ ಇಲಾಖೆ ಸರ್, ಬಿ ಒ ಬಂದಿಲ್ಲ. ಅದು ಕ್ವಶನ್ ಪೇಪರ್ ತರಕ್ಕೆ ಹೋಗಿ.
ಬೆಸ್ಕಾಂ ಇಲಾಖೆ ಸರ್. ಸರ್, ಸಾಮಾಜಿಕ ಅರಣ್ಯ ವಲಯ, ಸಾಮಾಜಿಕ ಅರಣ್ಯ, ಸೋಷಲ್ ಫಾರೆಸ್ಟ್, ಸೋಷಲ್ ಫಾರೆಸ್ಟ್. ನಮಸ್ತೆ ಸರ್, ತೋಟಗಾರಿಕೆ ಇಲಾಖೆ ಸರ್. ಅರಣ್ಯ.
M S pipe pipe change ಮಾಡಬೇಕಂತ ರೀಟೆಂಡರ್ ಆಯ್ತು ಸರ್. ಅದು election M C C start ಆಗ್ತಾ ಅಂದರೆ ಈ ಎಲೆಕ್ಷನ್ಗೆ ಆ ಪೀರಿಯಡ್, ಟೆಂಡರ್ ಪೀರಿಯಡ್ ಮತ್ತು ಎಮ್ ಸಿ ಸಿ ಆದ ನಂತರ ಅದಕ್ಕೆ ಎಲೆಕ್ಷನ್ ಆಗೋವರೆಗೂ ವೆಯ್ಟ್ ಮಾಡಿದ್ರು ಸರ್. ಈಗ ತ್ರೀ ಫೋರ್ ಮಂತ್ಸಲ್ಲಿ ಸ್ಟಾರ್ಟ್ ಒಂದು ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಮೀಟರ್ಸ್ ತನಕ ಏನೋ ಪೈಪ್ಲೈನ್ ಹಾಕ್ಬಿಟ್ರೆ ಒಂದು ಟ್ರಯಲ್ ರನ್ ಸ್ಟಾರ್ಟ್ ಮಾಡ್ಬೋದು ಸರ್. ಅದು ಸೊ ಅದು ಒಂದು ಟಾರ್ಗೆಟ್ ಕೊಡ್ಬೇಕು ಸರ್, ತ್ರೀ ಮಂತ್ಸಲ್ಲಿ ಸ್ಟಾರ್ಟ್ ಮಾಡಲೇಬೇಕು ಅಂತ ಸರ್.
ಯಾರು ಕಾಂಟ್ರಾಕ್ಟರ್?
ಅದು ರೀಟೆಂಡರ್ ಆಗಿದೆ ಸರ್.
ಏನಾದ್ರು ಆಗಿಲ್ವಾ?
ರೀಟೆಂಡರ್ ಆಗಿದೆ ಸರ್.
ಯಾರು?
ಸರ್, ಇನ್ನೂ ಯಾರು ಅಪ್ಲೈ ಮಾಡಿಲ್ಲ ಸರ್, ಓಪನ್ ಆಗಿಲ್ಲ.
ಮೊದಲನೇದಾಗಿ ಲೋಕಲಲ್ಲಿ ಪಿ ಡಿ ಒ ಅವರು ಅಲ್ಲಿ ಲೋಕಲ್ ಹಂತದಲ್ಲಿ ಗ್ರಾಮ ಪಂಚಾಯತ್ ಲೆವೆಲಲ್ಲಿ ಇರುತ್ತೆ ಸರ್. ಮತ್ತು ರೂರಲ್ ಡ್ರಿಂಕಿಂಗ್ ಅವರು ಮತ್ತು ನಮ್ಮದು ಟಾಸ್ಕ್ ಫೋರ್ಸ್ ಸರ್. ಸೊ ಇವ್ರು ಮೂವರೆಗೂ ಸಪ್ರೇಟ್ ಸಪ್ರೇಟು ಬಜೆಟ್ ಅಲೋಕೇಶನ್ಸ್ ಆಗಿರುತ್ತೆ ಸರ್. ಗ್ರಾಮ ಪಂಚಾಯತಿಯಲ್ಲಿ ಇನ್ ಕೇಸು ಅದು ಬಜೆಟ್ ಇಲ್ಲ ಅಂದರೆ ನೆಕ್ಸ್ಟ್ ಲೆವೆಲಿಗೆ ಟಾಸ್ಕ್ ಫೋರ್ಸಿಗೆ ನಾವು ಅಲೋಕೇಶನ್ಸ್ ಕೊಡ್ತೀವಿ ಸರ್. ಬಟ್ ಅದು ಎಸ್ ಡಿ ಆರ್ ಎಫ್ ಮತ್ತು ಎನ್ ಡಿ ಆರ್ ಎಫ್ ಗೈಡ್ಲೈನ್ಸಲ್ಲಿ ಸೀಮಿತವಾಗಿ ಇದ್ದಿದ್ದನ್ನು ಅಷ್ಟೇ ಅಲೋಕೇಶನ್ಸ್ ಇರುತ್ತೆ ಸರ್. ಅದರಲ್ಲಿ ಪೈಪ್ಲೈನ್ ಆಗಲಿ, ಟ್ಯಾಂಕ್ ದುರಸ್ತಾಗಿದ್ರೆ ಟ್ಯಾಂಕ್ ಏನಾರ ದುರಸ್ತಿಗೆ ಸರ್, ಚರಂಡಿ ರಿಲೇಟೆಡು ಡಿಸಿಲ್ಟೇಷನ್ ವರ್ಕು ಈಗ ಮಾನ್ಸೂನ್ಗೆ ಶಿಫ್ಟ್ ಆಗಬೇಕಾದ್ರೆ ಕೆಲಸ ಕಾಮಗಾರಿ ನಡೀತಾ ಇದೆ ಸರ್. ಮತ್ತು ಮಾದಾಪುರ ಏನು M B S one twenty six ವಿಲೇಜಸ್ಸಿಗೆ ಅದು ಟ್ಯಾಂಕ್ ನೀರು ಹೋಗ್ತಾ ಇದೆ ಸರ್. ಅದೇ ರೀತಿ ನಮ್ಗೆ ಇಲ್ಲಿ ಮಾದೇವ್ ನಗರದ್ದು M B S next three ಮಂತ್ಸಲ್ಲಿ ಅದು ವರ್ಕ್ ಆಗ್ಬೇಕು ಸರ್. ಸೊ ಅದು major focus around fifty eight ವಿಲೇಜಸ್ಸಿಗೆ ಅದು ಕನೆಕ್ಟ್ ಆಗಿರುತ್ತೆ ಸರ್. ಸೊ ಟ್ಯಾಂಕ್ ಎಲ್ಲ ಐಡಲ್ ಆಗಿದೆ, ಅದು ಹೈ ಪ್ರಯಾರಿಟಿಯಲ್ಲಿ ಮಾಡಬೇಕಾಗಿರುತ್ತೆ ಸರ್. ಆಮೇಲೆ ಈಗ ನೆಕ್ಸ್ಟ್ ಮಾನ್ಸೂನ್ ಪ್ರಿಪ್ರೇಷನಿಗೆ ನಾವು ರೆಡಿ ಆಗಬೇಕಾದ್ರೆ ಸರ್, ನಾವು ಕಾಳಜಿ ಕೇಂದ್ರ ಐಡೆಂಟಿಫೈ ಮಾಡಿದ್ದೀವಿ ಸರ್. ಈ ಸರಿ ಮಾನ್ಸೂನು ಲಾನಿನ ಎಫೆಕ್ಟ್ ಇದ್ದಿದ್ದರಿಂದ hundred and six percentage fodder kit, mini kits ಎಲ್ಲ ಕೊಟ್ಟಿದ್ದಾರೆ. ಈಗ ಮಳೆ ಬಂದಿದ್ದರಿಂದ ಯಾವುದೋ ಏನು ಫಾಡರ್ ಇಶ್ಯೂ ಇಲ್ಲ ಸರ್. ಸೊ ಅದು ಕರೆಕ್ಟಾಗಿ ಇದೆ ಸರ್. ಆಮೇಲೆ ಕ ಇದು ನಮ್ಮ ಮೇಜರಾಗಿ ಹಾರ್ಟಿಕಲ್ಚರ್ಗೆ ಸಂಬಂಧಪಟ್ಟಂಗೆ ಬಾಳೆ ಹಾನಿ ಸುಮಾರು ಆಯಿತು ಸರ್, ಹಲ್ರೆ, ಅಂಬಳೆ ಈ ಕಡೆ ಎಲ್ಲ. ಸೊ ಅದರಲ್ಲಿ ಮಾಹಿತಿ ಕೊಡ್ತೀವಿ ಸರ್, ಎಷ್ಟು ಹೆಕ್ಟರ್ಸ್ ಡ್ಯಾಮೇಜ್ ಆಗಿದೆ ಮತ್ತು ಏನು ಪ್ರೊಸೆಸ್ಸಲ್ಲಿದೆ ಅಂತ ಸರ್. ಸೊ ಇಷ್ಟು ಪ್ರಿಲಿಮಿನರಿ ಬ್ರೀಫ್.
ಮೊದಲು ತಾಲೂಕು ಆಫೀಸ್ನ ನೀವು ಕ್ಲೀನ್ ಮಾಡಬೇಕಾಗ್ತದೆ. ಹಾಂ, ಈಗ ಜನಕ್ಕೆ ವೆಲ್ಕಮಿಂಗ್ ಇರಬೇಕು ತಾಲೂಕು ಆಫೀಸು. ಈ ಅದೇ ಇಲ್ಲ ಅಂದರೆ ಇಲ್ಲಿ ಕೆಲಸಗಳಾಗ್ತದೆ ಅಂತ ಅವ್ರು ಹೆಂಗೆ ಗ್ಯಾರಂಟಿ ಬರ್ಕೊಂಡು ಬರ್ತಾರೆ? ಅದು ಇಂಪಾರ್ಟೆಂಟು. ಫಸ್ಟು ನಿಮ್ಮ ಆಫೀಸ್ನ ಶುದ್ಧಗೊಳಿಸಿ. ಏನು ಫ್ರಂಟೇಜ್ ಏನಿದೆ, ಆಮೇಲೆ ನಿಮ್ಮ ಆಫೀಸ್ ಒಳಗಡೆ ಲಾಸ್ಟ್ ಟೈಮ್ ನಾವು ವಿಸಿಟ್ ಮಾಡಿದಾಗ ಟಾಯ್ಲೆಟ್ಸು, ಲಿಫ್ಟು ಇದೆರಡೂ ನಿಮ್ಮಲ್ಲಿ ಕ್ಲೀನ್ಲೆಸ್ ಇರಲಿಲ್ಲ. ಲಿಫ್ಟು ಲಿಫ್ಟ್ದು ಏನು ಮಾಡಿದ್ವಿ ಗೊತ್ತಾಗಲಿಲ್ಲ, ಎರಡು ತಿಂಗಳು ಟೈಮ್ ಪೀರಿಯಡ್.
ಹಾಂ ಸರ್, ಲಿಫ್ಟ್ದು ಸರ್ ಸರ್ ಲಿಫ್ಟ್ದು ವರ್ಕಿಂಗ್ ಕಂಡೀಷನ್ ಚೆಕ್ ಮಾಡಿಸಿವಿ ಸರ್. ಟೆಕ್ನಿಕಲ್ ಇದರಲ್ಲಿ ಇಶ್ಯೂಸ್ ಇಲ್ಲ ಸರ್, ವರ್ಕಿಂಗ್ ಕಂಡೀಷನ್ ಇದೆ ಸರ್. ಸರ್, ನಮ್ಮಲ್ಲಿ ಏನು ಇಶ್ಯೂಸ್ ಅಂದರೆ ಅದ್ರದ್ದು ಎ ಎಮ್ ಸಿದು ಮತ್ತು ಬಿಲ್ ಪೇಮೆಂಟ್ದು ನಾವು ಬಿಲ್ಡಿಂಗ್ ಕಮಿಟಿದು ನಾಳೆ ಮೀಟಿಂಗ್ ಕರೆದೀವಿ ಸರ್, ಎಂಟೈರ್ ಹದಿಮೂರು ಡಿಪಾರ್ಟ್ಮೆಂಟಲ್ಲಿ. ಅದು ಶೇರ್ಡ್ ಬೇಸಿಸಲ್ಲಿ ಅವರಿಗೆ ಒಂದು ರೆಂಟಲ್ ಅಂದರೆ ಪರ್ ಸ್ಕ್ವೇರ್ ಫೀಟದು ಅದು ಮೇಂಟೆನೆನ್ಸಿಗೆ ಮತ್ತು ಗಾರ್ಡನಿಂಗ್ಗೆ ಎಲ್ಲದಕ್ಕೂ ಇದು ಮಾಡೋಕ್ಕೆ ನಾಳೆ ಒಂದು ರೆಸಲ್ಯೂಷನ್ ಪಾಸ್ ಮಾಡ್ಕೊಂಡು ನಾವು ಸಬ್ ರಿಜಿಸ್ಟರ್ ಆಗಲಿ ಯಾವುದಾದ್ರು ಎಷ್ಟೆಷ್ಟು ಶೇರು ಪರ್ಸೆಂಟೇಜು ವೈಸು ಡಿವೈಡ್ ಮಾಡ್ಕೊಂಡು ಲಿಫ್ಟ್ದು ಈ ಫ್ರೈಡೇ ಅಥವಾ ಮಂಡೇ ನಾವು ಸ್ಟಾರ್ಟ್ ಮಾಡಬೇಕು ಅಂತ ಇದು ಬೆಳಗ್ಗೆನೇ ಸಬ್ ರಿಜಿಸ್ಟರ್ಗೆ ಸಪ್ರೇಟ್ ಮೀಟ್ರ್ ಕೂರಿಸಿ ಮಾಡಬೇಕಂತಿದೆ ಸರ್. ಅದು ಕ್ಲಿಯರ್ ಆಗುತ್ತೆ ಸರ್. ಅಂದರೆ ಎಲೆಕ್ಷನ್ ಇದ್ದಿದ್ದ ಕಾರಣಕ್ಕೆ ಡಿಲೇ ಆಯಿತು sir.
Washrooms
Sir washrooms sir public ಟಾಯ್ಲೆಟಿಗೆ ಈ ಕಮಿಷನರ್ ಸಿ ಎಮ್ ಸಿ ಅವರಿಂದ ಒಂದು ಸಪ್ರೇಟಾಗಿ ಅಪ್ರೂವಲಿಗೆ ನಾವು ಹೇಳಿದ್ವಿ ಸರ್. ಎಲೆಕ್ಷನ್ ನಂತರ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿದ್ವಿ ಸರ್. ಅಂದರೆ ಪಬ್ಲಿಕ್ಕಿಗೆ ಪರ್ಪಸಿಗೆ ಈಗ ಒಳಗಡೆ ಇದ್ದಿದ್ದು ಯೂಸ್ ಮಾಡ್ತಾ ಇದ್ದಾರೆ ಸರ್. ಸೊ ಸಪ್ರೇಟಾಗಿ ಹೊರಗಡೆನೂ ನಾವು ಒಂದು ಕನ್ಸ್ಟ್ರಕ್ಷನ್ಸ್ ಅಂದರೆ ಅಲ್ಲಿ ಗೋಡೆ ಹತ್ರ ಒಂದು ಸಪ್ರೇಟ್ ಟ್ಯಾಂಕರ್ದು ಪಂಪ್ ಹೌಸ್ ಹತ್ರ ಪಕ್ಕನೇ ಮಾಡಬೇಕಂತ ಇದೆ ಸರ್.
ಇವತ್ತು ಇವತ್ತು ಕೂಡ ಒಂದು ಕಡೆ ನಾನು ಬೆಳಿಗ್ಗೆ ಫೋನ್ ಮಾಡಿದ್ದೆ ನಿಮಗೆ.
ಹಾಂ ಸರ್.
ಇವತ್ತು ಕೂಡ ಒಂದು ಕಡೆ ಅದೇ ರೀತಿ ಸಮಸ್ಯೆ ಎದುರಾಗಿದೆ. ಆಮೇಲೆ ಇನ್ನೊಂದು ಸಮಸ್ಯೆ ಅಂದರೆ ನಾಲೆಗಳು, ಈಗ ಮೇಜರ್ ಇರಿಗೇಷನ್ ಬರುತ್ತೆ ನಾಲೆಗಳು, ಅಲ್ಲಿಗೆ ಪಂಚಾಯತಿ ವತಿಯಿಂದ ತಮ್ಗೆ ತಿಳಿಸಿದೆ. ಅದೇನಾಗಿದೆ ಅದು?
ಮಾಡ್ಲಿಕ್ಕೆ ಹೇಳಿದೆ ಸರ್, ಬಟ್ ಆ್ಯಕ್ಷನ್ ಪ್ಲಾನ್
ನಮಗೆ ಶುರು ಆಗ್ತದೆ ಫ್ಲೋ. ಈಗಾಗಲೇ ನಾಲೆಯಿಂದ ನೀರು ಶುರುವಾಗಿದೆ.
ಹೇಳಿದ್ದೀನಿ ಸರ್. ರೀಚ್ ಆಗಿಲ್ಲ, ಮೊದಲೇ ಬೇರೆ ಕಡೆ ಡೈವರ್ಟ್ ಮಾಡಿ ಅಲ್ಲಿ ಹೋಗಿದಾರೆ.
ಸಿ ಎಮ್ ಸಿ ಯಾಕೆ ಬಂದಿಲ್ಲ? ಸಿ ಎಮ್ ಸಿ ಯಾರು ಬಂದಿದ್ದಾರೆ? ಸಿ ಎಮ್ ಸಿ ಯಾಕೆ ಬಂದಿಲ್ಲ?
ಹೇಳಿ.
ಏ ನೋಟಿಸ್ ಇಶ್ಯೂ ಮಾಡ್ರಿ ಅವ್ರಿಗೆ. ಈಗ ನೋಟಿಸ್ ಇಶ್ಯೂ ಮಾಡಿ. ಇವಾಗ ಹೇಳಿರ್ಲಿಲ್ವಾ?
ಇಲ್ಲ, ಹೇಳಿದ್ದೀನಿ ಸರ್.
ಮತ್ತೆ ನೋಟಿಸ್ ಇಶ್ಯೂ ಮಾಡಿ ಅವ್ರಿಗೆ. ಹೇಳಿ ಮಾಡಿ.
ಅದನ್ನ ಅಲ್ಲಿ ಹೋಗಿ ರೀಚ್ ಆದ್ಮೇಲೆ ಅದನ್ನ ಪ್ರಾಬ್ಲಮ್ ಆಗುತ್ತೆ sir.
ಈಗ Every Wednesday and Thursday ಏನು ಮಾಡ್ತಾರೆ, ಇದು ವೆನ್ಸ್ಡೇ ಅವರವರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಟ್ಟದಲ್ಲಿ ಯಾವ್ದಾರು ಹಳ್ಳಿಗಳಿದ್ದರೆ ಅಲ್ಲಿ ನೀರಿನ ಸಮಸ್ಯೆ ಇದ್ದಾಗ ಮಾತ್ರ ಅವನ್ನ ಕೆಲವು ಕಡೆ ಮೂರು ದಿನ ನಾಲ್ಕು ದಿನ ನೀರು ಬರುತ್ತೆ ಅಂತ ಹೇಳ್ತಾರೆ. ಸೊ ಅವನ್ನ ಕೆಲವು ಪ್ಲೇಸ್ಗಳನ್ನು ಬಿಟ್ಟು ಬಾಕಿ ಪ್ಲೇಸ್ಗಳನ್ನು ಎಲ್ಲ ಲಾರ್ವಾ ಏನಾರು ಇತ್ತು ಅಂದರೆ ಅದ್ರ ಹೊಟ್ಟೆ ಕ್ಲೀನ್ ಮಾಡಿಸ್ಬಿಟ್ಟೆ ಹೋಗೋದು ಸರ್ ಅಲ್ಲಿ. ಸೊ ಈ ರೀತಿ ಆಶಾದವರ ಆ್ಯಕ್ಟಿವಿಟೀಸ್ ನಡೀತಾ ಇದೆ. ಆಮೇಲೆ ಪ್ರತಿ ಆಶಾದವರಿಗೆ ನಾವು ಒಂದೊಂದು ಓ ಆರ್ ಎಸ್, ಸುಮಾರು ಓ ಆರ್ ಎಸ್ ಪಾಕೆಟ್ಗಳು ಕೊಟ್ಟಿದ್ದೀವಿ. ಯಾಕಂದರೆ ನೈಟ್ ಏನಾದ್ರು ಹಳ್ಳಿಗಳಿಂದ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಬರದೇ ಇದ್ದಾಗ ಸೊ ಅವರು ಆಶಾದವ್ರ ಹತ್ರನೇ ಆ ಓ ಆರ್ ಎಸ್ ಕೊಟ್ಬಿಟ್ಟು ಕುಡಿದು ಒಂದು ಲೀಟರ್ ಕಾಯಿಸಿ ಆರಿಸಿದ ನೀರಲ್ಲಿ ಒಂದು ಸ್ಯಾಚೆಟ್ ಕೊಟ್ಟಿರ್ತೀವಿ. ಅದನ್ನು ಕುಡಿದ್ಬಿಟ್ಟು ನೆಕ್ಸ್ಟ್ ಅವ್ರಿಗೆ ಅನುಕೂಲ ಆದಾಗ ಸ್ವಲ್ಪ ಹೇಳುತ್ತೆ ಅಂತಂದ್ರೆ ಬಂದು ಹಾಸ್ಪಿಟ್ಲಲ್ಲಿ ತೋರಿಸ್ಕೊಳ್ಳೋಕೆ ಈ ಕ್ರಮನೂ ಕೈಗೊಂಡಿದ್ದೀವಿ. ಆಮೇಲೆ ನಮ್ಮಲ್ಲಿ ಏನೇನು ಮಾತ್ರೆಗಳಿದೆ, ಆ್ಯಂಟಿಬಯೋಟಿಕ್ಗಳಾಗಲಿ, ಮೆಟ್ರೋ, ಸಿಪ್ರೋ ಇವೆಲ್ಲ ಸ್ಟಾಕ್ ಇದೆ ಸರ್. ಸೊ ನಾವು ಎಂಥ ಕೇಸ್ಗಳು ಆಲ್ರೆಡಿ ಸ್ಪೊರಡಿಕ್ ಕೇಸ್ಗಳು ಅಲ್ಲೊಂದು ಇಲ್ಲೊಂದು because of food poisoning ಬರ್ತಾ ಇದೆ. ಅದು ಥ್ರೂ ಔಟ್ the year ಇದ್ದೇ ಇರುತ್ತೆ ಸರ್ ಫುಡ್ ಪಾಯ್ಸನಿಂಗು. ಥಿಂಗ್ is ನಮಗೆ ಒಂದೇ ಸರಿ ಕ್ಲಸ್ಟರಲ್ಲಿ ಬಂದಾಗ ಮಾತ್ರ we have to think of it.
ಕೊಡವಿನಹಳ್ಳಿಲಿ ಒಂದು ಇನ್ಸಿಡೆಂಟ್ ಆಯ್ತಲ್ಲ, ಫುಡ್ poisoning ಅದು?
Yes sir, food poisoning sir ಅದು. ನಾನು ವಿಸಿಟ್, ತಾವು ಅವತ್ತು ಬಂದಿದ್ರಿ, ನಾನು ಅವತ್ತು ವಿಸಿಟ್ ಮಾಡಿದ್ದೆ ಸರ್. ಬಂದು ವಿಸಿಟ್ ಮಾಡಿ ಎಲ್ಲ ಸರ್ವೆ ಮಾಡಿದಾಗ ಒಂದು ಕಡೆ ಮಾತ್ರ ನಾನ್ ಪೋರ್ಟೇಬಲ್ ಇತ್ತು. ಪಾಪ ನೀಲಕಂಠಿ ಮತ್ತು ಪಿ ಡಿ ಅವರು ಬಂದಿದ್ರು, ಅವ್ರಿಗೆ ಹೇಳ್ಬಿಟ್ಟು ಅದನ್ನೆಲ್ಲ ಟಾಮ್ ಟಾಮ್ ಹಾಕಿಸಿ ಇದನ್ನು ಮಾಡಿಸಿದ್ವಿ ಅಲ್ಲಿ. So there is no problem. ಆಮೇಲೆ ಅವ್ರಿಗೆ ಕೇಳಿದಾಗ ಆ ಸ್ಟ್ರೀಟಲ್ಲಿ ಇರೋರಿಗೆ ಅಷ್ಟೇ ಅದು ವಾಂತಿ ಭೇದಿ ಆಗಿದೆ ಸರ್. ಅಲ್ಲಿ ಊಟ ಮಾಡಿದವ್ರಿಗೆ ಅಷ್ಟೇ ಆಗಿದೆ, ಬೇರೆಯವ್ರಿಗೆ ಕೇಳಿದಾಗ ಇಲ್ಲ. ಸೊ ಅದಕ್ಕೆ ಅದು ಫುಡ್ ಪಾಯ್ಸನಿಂಗ್ ಅಂತೇಳಿ ಅದನ್ನು ಡಿಕ್ಲೇರ್ ಮಾಡಿ ನೆಕ್ಸ್ಟ್ ಡೇ ಯಾವ ಕೇಸ್ಗಳು ಬರಲಿಲ್ಲ ಸರ್ ಅಲ್ಲಿ. ಸೊ ಅದು ಒಂದು. ಇನ್ನೊಂದು ಏನಂದರೆ ನಾವು ಆಲ್ ಓವರ್ ನಮ್ಮ ತಾಲೂಕು ಪೂರ್ತಿ I E C activities ನಡೀತಾ ಇದೆ ಸರ್. ಎಸ್ಪೆಷಲಿ ಈ ವಾಟರ್ ಬಾರ್ನ್ ಡಿಸೀಸ್.
ನಿನ್ನೆ ವಿಸಿಟ್ ಮಾಡಿದ್ವಿ ಸರ್ ನಾವು ಮತ್ತು ನಮ್ಮ ಇಂಜಿನಿಯರ್ ವಿಸಿಟ್ ಮಾಡಿದ್ವಿ. ಗೋಳೂರಲ್ಲಿ ಮೂರು ಸಾವಿರ ಪಾಪ್ಯುಲೇಷನ್ ಇದೆ ಸರ್, ಒಂಬೈನೂರು ಮನೆಗಳಿದ್ದಾವೆ, ಆರು ಬೋರ್ವೆಲ್ ಇದೆ ಸರ್, ಎರಡು ಓವರ್ ಹೆಡ್ ಟ್ಯಾಂಕ್ ಇದೆ ಸರ್. ಅಲ್ಲಿ ಅಲ್ಲೇನಾಗಿದೆ ಅಂದರೆ ಪೈಪು ಡ್ಯಾಮೇಜ್ ಆಗಿದೆ ಸರ್ ಒಂದು. ಮತ್ತು ಆ ಪ್ರಕರಣ ಮಾಧ್ಯಮದಲ್ಲಿ ಬರೋಕ್ಕೂ ಮುಂಚೆ ಒಂದು ಎರಡು ಬೋರ್ವೆಲಲ್ಲಿ ಸ್ಟಾರ್ಟಪ್ ರಿಪೇರಿ ಇತ್ತಂತೆ ಸರ್. ಆ ಟೈಮಲ್ಲಿ ಅದು ಇಶ್ಯೂ ರೈಸ್ ಆಗಿದೆ ಸರ್, ಅದು ಒಂದು. ಮತ್ತು ಅಲ್ಲಿ ವಾಟರ್ ಮ್ಯಾನ್ ಬಂದು ಲೇಡಿ ಇದ್ದಾರೆ ಸರ್, ಸ್ವಲ್ಪ ಮೇಂಟೆನೆನ್ಸ್ದು ಇಶ್ಯೂ ಇದೆ ಸರ್. ಆ ಪಿ ಡಿ ಒಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ, ಆ ಪೈಪ್ ಲೈನು ಅಟೆಂಡ್ ಮಾಡೋಕ್ಕೆ ಹೇಳಿದ್ವಿ ಸರ್. ಇವತ್ತು ಅಟೆಂಡ್ ಆಗುತ್ತೆ ಸರ್ ಅದು. ಅದು ಬಿಟ್ಟರೆ ಇನ್ನು ಬರಗಾಲದಲ್ಲಿ ಹೆಗ್ಗಳ್ಳಿನಲ್ಲಿ ಬೋರ್ವೆಲ್ ದೊಡ್ಡದು ಹಾಕ್ಸಿದ್ದಾರೆ ಸರ್, ಸಾಹೇಬ್ರು ಹೇಳ್ದಂಗೆ ಆಲ್ರೆಡಿ ಇದೆ ಸರ್. ಮತ್ತು ಸರ್ ಇದು ದೊಡ್ಡ ಕಾಲದ್ದು ರೀಟೆಂಡರ್ ಇದೆ ಸರ್. ಮಲ್ಟಿ ವಿಲೇಜ್ ಸ್ಕೀಮು ಏನಿದೆ ನಮ್ಮದು ಜಿ ಆರ್ ಪಿ ಬಿ pipe ಹಾಕಿದಾರಲ್ಲ, ಅದಕ್ಕೆ ರೀಟೆಂಡರ್ ಮಾಡಿದ್ದಾರೆ ಸರ್. ಅದು ಫೋರ್ ಪಾಯಿಂಟ್ ಫೈವ್
ದೊಡ್ಡಕೋಲಂದ್ರೆ ಎಮ್ ಎ ಸ್ಕೀಮ್ ಆಗಿದೆ ಅವಾಗ
ಸರ್. ಅದಾಗಿ ಒಂದು ಟೆನ್ ಇಯರ್ಸ್ ಆಗಿದೆ
ಟೆನ್ ಇಯರ್ಸ್ ಆಗಿತ್ತು, ತಂದೆಯವ್ರು ಇದ್ದಾಗ ಮಾಡಿರೋದು. ಈಗ ಅಲ್ಲಿ ಸ್ಕೀಮ್ ಏರಿಯಾ
ಟೆರೇನ್ ಫ್ಲಾಟ್ ಇದೆ ಸರ್, ಸರ್ಫೇಸ್ ಏನಿಲ್ಲ ಸರ್. ಅದೇನಂದರೆ ಅಪ್ ಆ್ಯಂಡ್ ಡೌನ್ ಊರಿಂದ ಸ್ವಲ್ಪ ಒಳಗಡೆ ಇದೆ ಸರ್. ಅಲ್ಲಿ ಅವರು ಜಮೀನೇನು ಕೆಲಸ ಮಾಡ್ತಾ ಇಲ್ಲ ಸರ್. ಇಟ್ಟಿಗೆ ಫ್ಯಾಕ್ಟ್ರಿದು ಎರಡು ಮೂರು ಬಿಲ್ಡಿಂಗ್ಗಳಿದ್ದಾವೆ, ಅದು ಕಂಪ್ಲೀಟ್ ಅಬಂಡನ್ ಇದೆ, ಯಾರೂ ಹೋಗ್ತಾ ಇಲ್ಲ ಸರ್. ಆ ಜಾಗದಲ್ಲಿ ಒಂದು ಮೂರು ಮರಿ ಹಾಕಿತ್ತು ಸರ್. ಅದನ್ನು ನಾವು ಟ್ರಾಪ್ ಮಾಡಿದಾಗ ಒಂದು ಚಿರತೆ ಟ್ರಾಪ್ ಆಗಿ ಸರ್, ಅದು ಅನ್ಫಾರ್ಚುನೇಟ್ಲಿ ನಾವು ಎಸ್ಕೇಪ್ ಆಯ್ತು ಸರ್, ಅದು ಸಿಗಲಿಲ್ಲ. ನಾವು ಡಾಟಿಂಗ್ ಎಲ್ಲ ಪ್ರಯತ್ನ ಪಟ್ವಿ ಲಾಸ್ಟ್ ಟೂ ಮಂತ್ಸ್ ಬ್ಯಾಕು, ಅದು ಎಸ್ಕೇಪ್ ಆಯ್ತು ಸರ್, ಸಿಗಲಿಲ್ಲ. ಮರಿ ಮಾತ್ರ ಸಿಕ್ತು, ಅದನ್ನು ರೆಸ್ಕ್ಯೂ ಸೆಂಟರ್ ಬನ್ನೇರುಘಟ್ಟ ಕಳಿಸ್ಕೊಟ್ವಿ ಸರ್. ಅದೊಂದು ಇನ್ಸಿಡೆಂಟ್ ಆಯ್ತು ಸರ್ ಅಷ್ಟೇ. ಅದು ಬಿಟ್ಟರೆ ಇನ್ನು ನಮ್ಮಲ್ಲಿ ಸಮಸ್ಯೆ ರಾಂಪುರದಲ್ಲಿ ಲಾಸ್ಟ್ ಟೈಮ್ ಒಂದು ಲೆಪರ್ಡ್ ಕ್ಯಾಪ್ಚರ್ ಆಗಿದೆ ಸರ್. ಚೌಡ್ ನಾಯಕ ಅನ್ನೋರ ಜಮೀನಲ್ಲಿ ಒಂದು ಕ್ಯಾಪ್ಚರ್ ಆಯ್ತು ಸರ್. ಮತ್ತು ಸೂರಳ್ಳಿಲಿ ಒಂದು ಕ್ಯಾಪ್ಚರ್ ಆಗಿದೆ ಸರ್. ಅದೊಂದು ರೆಸ್ಕ್ಯೂ ಸೆಂಟರ್ ಕಳಿಸ್ಕೊಟ್ಟಿದ್ದೀವಿ ಸರ್ ಅಷ್ಟೇ. ಅದು ಬಿಟ್ಟರೆ ಈ ಸಲ ನಮಗೆ ಮಳೆಗಾಲ ಆಯ್ತು ಅಂದರೆ ಎನ್ವೈರ್ನಮೆಂಟ್ ಡೇ ಎನ್ವೈರ್ಮೆಂಟ್ ಡೇ ಸೆಲೆಬ್ರೇಷನಲ್ಲಿ ಗಿಡಗಳು ನೆಟ್ಟಿದ್ದೀವಿ ಸರ್. ಇದರಲ್ಲಿ ತಾಲೂಕು ಕ್ರೀಡಾಂಗಣದಲ್ಲಿ ಅವತ್ತು ಇದು ಕಾನೂನು ಸೇವೆಗಳ ಪ್ರಾಧಿಕಾರ ವತಿಯಿಂದ ಜಡ್ಜ್ ಅವರು ಇವರೆಲ್ಲ ಸೇರಿ ಒಂದು ಫಂಕ್ಷನ್ ಮಾಡಿದ್ವಿ ಸರ್. ಅದು ಬಿಟ್ಟರೆ ಸೋಷಿಯಲ್ ಫಾರೆಸ್ಟಿಂದನೂ ಮೊನ್ನೆ ಇಲ್ಲೇ ಕ್ಯಾಂಪಸಲ್ಲೇ ಗಿಡಗಳು ನೆಟ್ಟಿದ್ದಾವೆ ಸರ್. ಅದು ಬಿಟ್ಟರೆ ನಮಗೆ ಈ ಸಲ ರೈತರುಗಳಿಗೆ ರಿಯಾಯಿತಿ ದರದಲ್ಲಿ ಗಿಡಗಳು ಇಶ್ಯೂ ಮಾಡ್ತಾ ಇದ್ದೀವಿ sir. R S P D ಯೋಜನೆ ಅಡಿಯಲ್ಲಿ ಗಿಡಗಳು ಬೆಳೆಸಿದ್ದೀವಿ ಸರ್. ಹತ್ತು ಸಾವಿರ
ಅದು ಗಿಡ
Sir, tree park work complete ಆಗ್ತಾ ಇದೆ ಅದು. ಅಂದರೆ ಸ್ಟೇಜ್ ಬೈ ಸ್ಟೇಜ್ ಇದೆ ಸರ್ ಅದು. Stage by stage work complete ಇದೆ. ಈಗ ಥರ್ಡ್ ಸ್ಟೇಜ್ ವರ್ಕ್ ನಡೀತಾ ಇದೆ ಸರ್ ಅದು. ಅಲ್ಲಿ ಒಳಗಡೆ ಏನಾಗಿದೆ ಸರ್, ನಮಗೊಂದು ಚಾನಲ್ಗೆ ಹೋಗಿದೆ ಸರ್. ಆ ಟ್ರೀ ಪಾರ್ಕಲ್ಲಿ ಯೂಶಲಿ ನಾವು ಮಕ್ಕಳುಗಳಿಗೆ ಆಟ ಆಡೋಕ್ಕೆ ಬಿಡುವಂಥ ಜಾಗ ಸರ್ ಅದು. ಚಿಲ್ಡ್ರನ್ ಪ್ಲೇ ಏರಿಯಾ ಎಲ್ಲ ಮಾಡಿದ್ದೀವಿ ಸರ್. ಅದೇನಂದ್ರೆ ನಮಗೆ ಚಾನಲಲ್ಲಿ ನೀರು ಬರೋದ್ರಿಂದ ಅಲ್ಲಿ ಸ್ವಲ್ಪ ಪ್ರೊಟೆಕ್ಷನ್ ವರ್ಕ್ ಒಂದು ಆಗ್ಬೇಕು ಸರ್. ಅದಾದಮೇಲೆ ಓಪನ್ ಮಾಡೋದಕ್ಕೆ ಡಿ ಸಿ ಎಫ್ ಲೆವೆಲಲ್ಲಿ ಮಾತುಕತೆ ಆಗಿದೆ ಸರ್. ರೈತರುಗಳಿಗೆ ಒಂದು ಗಿಡ ಬೆಳೆಸಿದ್ದೀವಿ ಸರ್ ಆರ್ ಎಸ್ ಪಳ್ಳಿಲಿ. ಒಂದು ten thousand eight by twelve ಗಿಡ ಇದೆ ಸರ್. ಮತ್ತು fifty thousand six by nine ಗಿಡ ಇದೆ ಸರ್. ಟೀಕು, ಸಿಲ್ವರ್ ಓಕು.
ಎಲ್ಲ ಹಳೆಯ ಇದ್ದಿದ್ದು ಇವಾಗ ಇಲ್ಲ. ಫೈರ್ ಡಿಪಾರ್ಟ್ಮೆಂಟಲ್ಲಿ ಸ್ವಲ್ಪ ಇದಾಗಿದೆ ಸರ್. ಅದು ಹೊಸ್ದಾಗಿ ನಾವು ಪ್ರಿಪ್ರೇಷನ್ ಮಾಡ್ಕೊಂಡು ನಮ್ಮಲ್ಲಿ ಈ ಟಾಸ್ಕ್ ಫೋರ್ಸಲ್ಲಿ ಇಲ್ಲ ಸರ್ ಪ್ರೊವಿಷನ್ನು. ಹೊಸ್ದಾಗಿ ಯಾರು
ಈಗ ನಿಮ್ಮಲ್ಲಿ ಫೈರ್ ಡಿಪಾರ್ಟ್ಮೆಂಟಲ್ಲಿ ಈಗ ಡಿಸಾಸ್ಟರ್ ಮ್ಯಾನೇಜ್ ಸಂಬಂಧಪಟ್ಟಂತೆ ಎಕ್ವಿಪ್ಮೆಂಟ್ಸ್ ಏನೇನಿದೆ ಫ್ಲಡ್ಗೆ?
ಹೌದು ಸರ್. ಎಕ್ವಿಪ್ಮೆಂಟ್ಸು ನಮ್ಮಲ್ಲಿ ಈಗ ನೀರು ಏನಾದರೂ ಜಾಸ್ತಿ ಆದರೆ ಬೋಟ್ ಇದೆ ಸರ್, ಒಂದೇ
ಹಾಂ, ಬೋಟು ಎಷ್ಟು ಬೋಟ್ ಇದ್ದಾವೆ?
ಒಂದೇ ಒಂದು ಸರ್, ಒಂದೇ ಒಂದು.
ಒಂದೇ ಒಂದು ಬೋಟು. ಅದು ನಿಮಗೆ ಆ ಏರ್ ಬರ್ತದಲ್ಲ, ಏರ್ ಬೋಟಾ ಅಥವಾ
ಹಾಂ, ಏರ್ ಬೋಟು
ಕಳಿಸಿದ್ರಿ ಅವಾಗ ಎಮರ್ಜೆನ್ಸಿ ಬೇರೆ ಡಿಸ್ಟಿಕಲ್ಲಿ ಯಾವಾಗಾರ ಕಳಿಸಿದ್ರ? ಅಂದರೆ ನಾನು ನೀವು ಒಂದು ಶಾರ್ಟೇಜ್ ಇದ್ದಿದ್ದಕ್ಕೆ ನಾನು ಡಿ ಸಿ ಆಫೀಸಲ್ಲಿ ಕೇಳಿದೆ.
ಇಲ್ಲ ಸರ್. ಹಾಂ ಸರ್,
ಆ ಟೈಮ್ ರೀಲೊಕೇಟ್ ಆಯಿತು.
ಹೌದು ಸರ್, ಗೊತ್ತಾಯಿತು
ಆ ಯಾ ಅದು ಯಾವುದು ಬೋಟ್ ಆಗಿತ್ತಾ, ಏನಾಗಿತ್ತು ಅದು?
ಸರ್. ಅದು ಬೋಟ್ ಮಾತ್ರ ಹೋಗಿದೆ.
ಆಯ್ತು, ಅದು ವಾಪಸ್ ಯಾಕೆ ಬರಲಿಲ್ಲ? ಅಂದರೆ ಯಾರು ಇದರಲ್ಲಿ ಅಂದರೆ ಈಗ ಅದು boat cost around fifteen lakhs around ಆಗುತ್ತಲ್ಲ?
ಹೌದು ಸರ್, ಹೌದು.
ಹಾಂ, ಎರಡು ಇದ್ವಲ್ಲ ನಮ್ಮ ಹತ್ರ.
ನಮ್ಮ ಹತ್ರ ಎರಡು ಇರಲಿಲ್ಲ ಸರ್, ನಾನು ಬಂದಮೇಲೆ ಒಂದೇ ಇರೋದು. ಅದಕ್ಕಿಂತ ಮುಂಚೆ ಇರಲಿಲ್ಲ ಸರ್.
ನೀವು ಯಾವಾಗ ಬಂದಿದ್ದು?
ಸರ್, ನಾನು ಮೈಸೂರು ಸರ್.
ಯಾವಾಗ ಬಂದಿದ್ದು ನೀವು? ಯಾವಾಗ ಬಂದಿದ್ದೆ ಅವಾಗ?
ನಾನು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಸರ್.
ಇಪ್ಪತ್ತೆರಡು.
ಹೌದು.
ಅವರು ಕೊಟ್ಟಿದ್ದಾರೆ ಸರ್. ಮತ್ತು ಕೆಲವು ಟಾರ್ಗೆಟು, ಮಾಕ್ ಡ್ರಿಲ್ ಡೇಟನ್ನು ಶೆಡ್ಯೂಲ್ ಮಾಡ್ಕೊಂಡು ನಾವು ಮಾನ್ಸೂನ್ ಪ್ರಿಪ್ರೇಷನ್ ಆಗಲಿ, ಮತ್ತು ಈ ಟಾಸ್ಕ್ ಫೋರ್ಸಲ್ಲಿ ಕೆಲವು ಲೂಪ್ ಹೋಲ್ಸಲ್ಲಿ ಎಲ್ಲೆಲ್ಲಿ ಏನೇನು ಇಶ್ಯೂಸನ್ನು ಯಾವ ರೀತಿ ಅಡ್ರೆಸ್ ಮಾಡಲಿಕ್ಕೆ ಎಲ್ಲ ಸಲಹೆ ಕೊಟ್ಟಿದ್ದಕ್ಕೆ ಈ ಸಭೆಗೆ ಇಲ್ಲೇ ಮುಕ್ತಾಯಗೊಳಿಸ್ತೀನಿ. Thank you.
ಮುನ್ಸೂಚನೆ ನಾವು ಈ ಒಂದು ಮೀಟಿಂಗನ್ನು ಕರೆದು ಈ ಹಿಂದೆ ಲಾಸ್ಟ್ ಇಯರ್ ಕೂಡ ಮೀಟಿಂಗ್ ಮಾಡಿದ್ವಿ, ಡಿ ಸಿ ಅವರೇ ಕೂಡ ಬಂದಿದ್ದರು. ಅಂದರೆ ಈ ವರ್ಷ ಯಾವ ರೀತಿ ನಾವು ಇನ್ ಕೇಸ್ ಫ್ಲಡ್ ಆದ್ರೂ ಕೂಡ ಪ್ರಿವೆಂಟಿವ್ ಮೆಷರ್ಸ್ ನಾವು ಏನು ತೊಗೊಬೋದು, ಫ್ಲಡ್ ಆಗದೇ ರೀತಿ ಏನು ಪ್ರಿವೆಂಟಿವ್ ಮೆಷರ್ಸ್ ತೊಗೊಬೋದು ಅನ್ನೋ ರೀತಿ ನಾವು ಡಿಸ್ಕಷನನ್ನು ಮಾಡಿದ್ದೇವೆ, ಸೂಚನೆಗಳನ್ನು ಕೂಡ ಕೊಟ್ಟಿದ್ದೇವೆ. ಮೋರ್ ಇಂಪಾರ್ಟೆಂಟ್ಲಿ ನಮ್ಮ ಟೌನ್ ಭಾಗದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಾಗದೇ ಇರೋ ರೀತಿ ಮುನ್ಸೂಚನೆ ಕ್ರಮವನ್ನು ತಗೊಳ್ಳಿಕ್ಕೆ ಈಗಾಗಲೇ ನಮ್ಮ ಸಿ ಎಮ್ ಸಿ ಅಧಿಕಾರಿಗಳಿಗೆ ಕೂಡ ಇನ್ಸ್ಟ್ರಕ್ಷನನ್ನು ಕೊಟ್ಟಿದ್ದೇವೆ. ಎಲ್ಲ ಎಲ್ಲ ಕಡೆ ಡಿಸಿಲ್ಟಿಂಗ್ ಆಗಿ ಯಾವುದೇ ರೀತಿ ಡ್ರೈನು ತುಂಬಿಕೊಳ್ಳೋದಿರಲಿ, ಆ ಥರ ಸಮಸ್ಯೆಗಳಾಗದೇ ಇರೋ ರೀತಿ ಅವರು ಈ ಎಲ್ಲ ರೀತಿ ನೋಡ್ಕೊಳ್ಳಿ. ಅದನ್ನು ಇವಾಗ ಒಂದು ವಾರ ಟೈಮ್ ಕೊಟ್ಟಿದ್ದೇವೆ, ಒಂದು ವಾರದಲ್ಲಿ ರಿವ್ಯೂ ಕೂಡ ನಾವು ಅದನ್ನು ಮಾಡ್ತೇವೆ. ಡ್ರೈನ್ಸು ಸಕ್ಕಿಂಗ್ ಆಗಿರಲಿ, ಹಾಗೆ ನಮ್ಮ ವಾಟ್ರ್ ವಾಟರ್ ಲಾಗಿಂಗ್ ಆಗಿರಲಿ, ಎಲ್ಲ ಕೂಡ ಆಗದೇ ಇರೋ ರೀತಿ ಅವರು ಗಮನವನ್ನು ವಹಿಸಿ ಅಂತ ಅವ್ರಿಗೆ ಈಗಾಗಲೇ ಸೂಚನೆಯನ್ನು ನೀಡಿದ್ದೇವೆ. ಜೊತೆಗೆ ಟೌನ್ ಭಾಗದಲ್ಲಿ ಲೋ ಲೈಯಿಂಗ್ ಏರಿಯಾಸಲ್ಲಿ ಜನರಿಗೆ ಸಮಸ್ಯೆ ಆಗದೇ ಇರೋ ರೀತಿ ಅವ್ರಿಗೆ ಈಗಾಗಲೇ ಈಗ ಅವ್ರಿಗೆ ಒಂದು ತಹಶೀಲ್ದಾರ್ ಅವರ ಮೂಲಕ ಒಂದು ಮುನ್ಸೂಚನೆಯನ್ನು ನೀಡಿ ಅವರಿಗೆ ಇನ್ ಕೇಸ್ ಫ್ಲಡ್ ಆದ್ರೂ ಕೂಡ ವ್ಯಾಲ್ಯೂಬಲ್ಸ್ ಅವ್ರದ್ದು ಏನು ಪಬ್ಲಿಕ್ ಡಾಕ್ಯುಮೆಂಟ್ಸ್ ಆಗಲಿ, ಬರ್ತ್ ಸರ್ಟಿಫಿಕೇಟ್ಸ್, ಇನ್ನಿತರ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸನ್ನು ಅವ್ರು ಸೆಕ್ಯೂರ್ ಮಾಡ್ಕೊಳ್ಳಿ ಅಂತ ಅವರಿಗೆ ಇನ್ಸ್ಟ್ರಕ್ಷನನ್ನು ನೀಡಿದ್ದೇವೆ. ಅದೇ ರೀತಿ ಕುಡಿಯೋ ನೀರಿನ ಸಮಸ್ಯೆ ನಮ್ಮ ರೂರಲ್ ಭಾಗದಲ್ಲಿ ಸಾಕಷ್ಟು ಆಗಿರೋದನ್ನ ತಾವು ಕೂಡ ಕಂಡಿದ್ದೀರಾ. ವಾಟರ್ ಕಂಟ್ಯಾಮಿನೇಷನ್ಸು ಸೆವೆರಲ್ ತುಂಬ ಆಗಿರೋದನ್ನ ತಾವು ಕೂಡ ಕಂಡಿದ್ದೀರಾ. ಅದರಿಂದ ಅದ್ರ ಬಗ್ಗೆ ಗಮನವನ್ನು ವಹಿಸಿ ನಮ್ಮ ತಾಲೂಕು ಹೆಲ್ತ್ ಅಫಿಷಿಯಲ್ಸ್ ಜೊತೆಗೆ ಅದೇ ರೀತಿ ನಮ್ಮ ಇ ಅವರವರು ಕೂಡ ಅವರ ನೇತೃತ್ವದಲ್ಲಿ ಈ ಒಂದು ಎಲ್ಲೂ ಕುಡಿಯೋ ನೀರಿನ ಸಮಸ್ಯೆ ಆಗದೇ ಇರೋ ರೀತಿ ಈಗಾಗಲೇ ರೀಡ್ರಿಲ್ಸು ಸುಮಾರು ಕಡೆ ಆಗಿದೆ. ರೀಡ್ರಿಲ್ಸ್ ಆಗಿರಲಿ, ಲೋ ಲೈಯಿಂಗ್ ಏರಿಯಾಸಲ್ಲಿ ಇರೋಂಥ ಬೋರ್ಗಳನ್ನ ಕಾಂಕ್ರೀಟ್ ಮಾಡಿ ಅದರಲ್ಲಿ ಕಂಟ್ಯಾಮಿನೇಷನ್ ಆಗದೇ ಇರೋ ರೀತಿ ಪ್ರಿವೆಂಟಿವ್ ಮೆಜರ್ಸನ್ನು ಈಗಾಗಲೇ ತೊಗೊಂಡಿದ್ದೇವೆ. ಕೆಲವೊಂದು ಕಡೆ ಇನ್ಫೆಕ್ಷನ್ಸ್ ಆಗಿರೋದು ನಮಗೆ ಕಂಡು ಬಂದಿತ್ತು. ಅದು ಯಾವುದೇ ರೀತಿ ವಾಟರ್ ಬೋರ್ನ್ ಡಿಸೀಸಿಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಈಗಾಗಲೇ ನಮ್ಮ ತಾಲೂಕು ಅಧಿಕಾರಿಗಳು, ಹೆಲ್ತ್ ಹೆಲ್ತ್ ಅಫಿಷಿಯಲ್ಸ್ ಕೂಡ ಅದನ್ನು ನನಗೆ ವ್ಯಕ್ತಪಡಿಸಿದ್ದಾರೆ. ಅದರಿಂದ ಯಾವುದೇ ಭಯ ಬೇಡ. ಆದರೆ ನಾನು ಮನವಿಯನ್ನು ಮಾಡೋದಿಷ್ಟೇ, ಈ ಒಂದು ಮೀಟಿಂಗಲ್ಲಿ ನಾವು ಏನು ವೆದರ್ ರಿಪೋರ್ಟ್ ಬಂದಿದೆ, ಫ್ಲಡ್ ಪ್ರೋನ್ ಮುಂದಕ್ಕೆ ಮುಂದಿನ ಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಮಳೆ ಆಗ್ತದೆ ನಮ್ಮ ಭಾಗದಲ್ಲಿ ಅನ್ನಂಗಿದೆ. ಎಲ್ಲರೂ ಕೂಡ ನಮ್ಮ ತಾಲೂಕು ಅಧಿಕಾರಿಗಳು ಇದನ್ನು ಗಮನದಲ್ಲಿ ಇಟ್ಕೊಂಡು ಅವರು ಆ ಕೆಲಸವನ್ನು ಮಾಡಿ ಅಂತ ನಾನು ಅವರಿಗೆ ಆ ಸೂಚನೆಯನ್ನು ನೀಡಿದ್ದೇನೆ. ಅದೇ ರೀತಿ ಜನರಲ್ಲೂ ಕೂಡ ಮನವಿಯನ್ನು ಮಾಡ್ತೇನೆ, ಪೂರಕವಾಗಿ ನಮಗೆ ಸಹಕಾರವನ್ನು ಅವರು ನೀಡಿ ನಮಗೆ ಈ ಒಂದು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಅನುಕೂಲ ಮಾಡಿಕೊಡಿ ಅಂತ ಅವರಲ್ಲೂ ಕೂಡ ನಾನು ಮನವಿಯನ್ನು ಮಾಡ್ತೇನೆ.
ಸರ್, ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್
ಪ್ರಾಜೆಕ್ಟ್ ರಿಪೋರ್ಟ್ ಕೂಡ ಮಾಡಿದ್ದೀವಿ ನಾವು. ಕಳೆದ ಒಂದು ಆರು ತಿಂಗಳು ಮುಂಚೆನೇ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿದ್ದು ನಮ್ಮ ಮೇಜರ್ ಇರಿಗೇಷನ್ ಡಿಪಾರ್ಟ್ಮೆಂಟಿಂದ. ಅಲ್ಲಿ ಈ ಸುತ್ತೂರಲ್ಲಿ ಯಾವ ರೀತಿ ಮಾಡಿದ್ದಾರೆ ಮಾದರಿ, ಲಾಸ್ಟ್ ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ, ಆ ಪ್ರಾಜೆಕ್ಟ್ ರಿಪೋರ್ಟ್ ಕೂಡ ರೆಡಿಯಾಗಿದೆ. ಅಲ್ಲಿ ನಾವು ಮಾಡೋದ್ರಿಂದ ನನಗೆ ಈಗ ಹೇಳಿದ್ರು ಕೇಶವಮೂರ್ತಿ ಅವ್ರು ಕೂಡ ಹೇಳಿದ್ರು, ಆ ಜೊಂಡು ಜೊಂಡನ್ನು ನಾವು ತೆಗಿಯೋಕ್ಕೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಮಾಡಿದ್ರೆ ಸ್ವಲ್ಪ ರೀತಿಯಲ್ಲಿ ವಾಟರನ್ನು ನಾವು ಕಂಟ್ರೋಲ್ ಮಾಡ್ಬೋದು, ಇಲ್ಲಾಂದರೆ ಎಕ್ಸೆಸ್ ಫ್ಲೋ ಆಗ್ತದೆ ಒಂದೇ ಸತಿಗೆ. ಅದರಿಂದ ಆ ಪ್ರಾಜೆಕ್ಟ್ ಕೂಡ ನಾವು ಮಾಡ್ತಾಯಿದ್ದೇವೆ. ಈಗ ಅದು ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಇದೆ. ಈಗ ನೋಡೋಣ, ನೆಕ್ಸ್ಟು ಕ್ಯಾಬಿನೆಟ್ನಲ್ಲಿ ಅದನ್ನು ಪ್ಲೇಸ್ ಮಾಡಿ, ಈಗ ಎಮ್ ಡಿ ಅವ್ರ ಹತ್ರ ಹೋಗಿದೆ, ನೆಕ್ಸ್ಟ್ ಕ್ಯಾಬಿನೆಟಲ್ಲಿ ಅಪ್ರೂವನ್ನು ಮಾಡಿಸಿ ಆ ಪ್ರಾಜೆಕ್ಟ್ ಮಾಡಿದ್ರೆ ನಮಗೆ ಉತ್ತಮವಾಗಿ ನಮ್ಮ ಕ್ಷೇತ್ರಕ್ಕೆ ಹೆಲ್ಪ್ ಆಗ್ತದೆ.
ಗ್ರಾಮದಲ್ಲಿ ಹೊಸ ನೂ
ಈಗ ಇಬ್ಜಾಲದ ಗಮನಕ್ಕೆ ಬಂದಿದೆ, ನಾವು ವಿಸಿಟ್ ಮಾಡ್ತೀವಿ. ಕೋಡ್ ಆಫ್ ಕಂಡಕ್ಟ್ ಲಿಫ್ಟ್ ಆಗಿದೆ, ವಿಸಿಟ್ ಮಾಡಿ ನೋಡಿ ಏನಕ್ಕೆ ಹೊಸ ಕಟ್ಟಡನೇ ಈ ಥರ ಆದರೆ ಯಾವ ರೀತಿ ಅನ್ನೋದು ಚೆಕ್ ಮಾಡ್ತೀವಿ. ಕ್ವಾಲಿಟಿ ಗುಣಮಟ್ಟ ಯಾರು ಕಾಂಟ್ರಾಕ್ಟ್ ಮಾಡಿದ್ದಾರೆ, ಯಾರು ಕೆಲಸ ಮಾಡಿದ್ದಾರೆ, ಅವರು ತಲೆ ತಲೆದಂಡ ಆಗಬೇಕಾಗ್ತದೆ. ಅದನ್ನು ಅದಕ್ಕೆ ಸೂಕ್ತವಾದಂಥ ಕ್ರಮವನ್ನು ನಾವು ತಗೊಳ್ತೀವಿ. ಈಗ ಅವ್ರನ್ನ ತಾವು ನೋಡಬೇಕಾಗ್ತದೆ. ಯಾವುದೋ ಸಮಸ್ಯೆ ಅಂತಂದರೆ ಕೆಲವೊಂದು ಕಡೆ ಅದೇ ಈಗಾಗಲೇ ಬೋರ್ ಫೇಲರ್ ಆಗಿರ್ತದೆ, ಈಗ ಡ್ರಾಟ್ ಕಂಡೀಷನ್ ಇದ್ದರೆ ಬೋರ್ ಫೇಲರ್ ಆಗಿರ್ತದೆ. ಆಮೇಲೆ ಆಲ್ಟರ್ನೇಟ್ ಸೋರ್ಸು ಬೋರ್ ಸ್ವಲ್ಪ ಅದು ಊರಿಂದ ದೂರ ಇರ್ತದೆ, ಅದಕ್ಕೆ ಪೈಪ್ಲೈನ್ ಆಗಬೇಕು, ಎಲೆಕ್ಟ್ರಿಫಿಕೇಷನ್ ಆಗಬೇಕು. ಸೊ ಇಂಥ ಕಡೆ ಸ್ವಲ್ಪ ಸಮಸ್ಯೆ ಆಗಿದೆ, ಎಲ್ಲ ಕೂಡ ಹೇಳಿ
Sir, Kolur ಕಡೆ.
ಸಬ್ಸಿಡಿ ಹೌದು ಸರ್.
ಹೋಗೋದು ಕಳೆದ ತಿಂಗಳು ನಾವು ಅಲ್ಲಿ ವಿಸಿಟ್ ಮಾಡಿದಾಗ ಆ ನಾಲೆಗೆ
ಜನಸಂಪರ್ಕ ಸರ್. ಸ್ಪೋರ್ಟ್ಸ್ಗೆ ಹೋಗಿದೆ ಸರ್. ಸ್ಪೋರ್ಟ್ಸು ಕ್ರಿಕೆಟ್ ಮ್ಯಾಚ್
ನಾಲೆಗೇನೆ ಡ್ರೈನ್ ವಾಟ್ರು, ಸಿವೇಜ್ ವಾಟ್ರು ಹೋಗ್ತದೆ. ಅದರಿಂದ ಎಲ್ಲೆಲ್ಲಿ ಈ ಥರ ನಾವು ರಿಪೀಟೆಡ್ ಇನ್ಸ್ಟ್ರಕ್ಷನ್ ಕೊಟ್ಟ ಮೇಲೂ ಈ ಥರ ಇನ್ಸಿಡೆಂಟ್ಸ್ ಆಗ್ತಾ ಇದೆ, ಅಲ್ಲಿ ಖಂಡಿತವಾಗಿಯೂ ಪಿ ಡಿ ಒಗಳ ಮೇಲೆ ನಾವು ಕ್ರಮವನ್ನು ತಗೋತೀವಿ.
ಆಮೇಲೆ ಶುದ್ಧ
ಅದಕ್ಕೆ ಸೋರ್ಸು ಭಾಳ ಇಂಪಾರ್ಟೆಂಟ್. ಆ ಸೋರ್ಸ್ ಬಗ್ಗೆ ನಾವು ನೋಡಬೇಕಾಗ್ತದೆ, ಯಾವ ಸೋರ್ಸಿಂದ ಕೊಟ್ಟಿರೋದು ನೋಡ್ಕೊಂಡು ಆ ನಂತರ ಏನಕ್ಕೆ ಫಿಲ್ಲರ್ ಆಯಿತು, ಸೋರ್ಸ್ ಸೋರ್ಸಲ್ಲಿ ನೀರಿಲ್ಲ.
ಆಗಿರೋ ಬಳಕೆ ಬರ್
ಇಂಪಾರ್ಟೆಂಟ್ ಅಲ್ಲ ನಮಗೆ ಈಗ ಕುಡಿಯೋ ನೀರಿನ ಘಟಕಕ್ಕೆ ಸೋರ್ಸ್ ಇಂಪಾರ್ಟೆಂಟ್. ಈಗ ಸೋರ್ಸನ್ನು ನಾವು ಐಡೆಂಟಿಫೈ ಮಾಡಿ, ಬೇರೆ ಸೋರ್ಸ್ ಆದರೆ ಬೇರೆ ಸೋರ್ಸ್ ಮಾಡಿ ಅದನ್ನು ಆ್ಯಕ್ಟಿವೇಟ್ ಮಾಡೋಂಥ ಕೆಲಸವನ್ನು ಮಾಡ್ತೀವಿ.
Thank you.